ಇವ್ರು ಹೇಳ್ದಂಗೆ ತುಂಬಾ ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗಿದೆ.
14 ತಿಂಗಳಿಗೆ ನಿಮ್ಮ ಮನೇಲಿ ತೊಟ್ಲು ಕಟ್ಟು ಅಂತ ಹೇಳಿದ್ರು, ಅದೇ ತರ 14 ತಿಂಗಳಿಗೆ ತೊಟ್ಲು ಇದಾಯ್ತು.
ತುಂಬಾ ದೊಡ್ಡದಾಗಿದ್ದಂತ ಒಂದು 2-3 ಕಷ್ಟ ಈಡೇರಿದೆ.
ಪ್ರಶ್ನೆ ಇತ್ತು ನಂದು, 2 ಆಗಿದೆ, ಇನ್ಮೂರು ಆಗ ಥರನೇ ಇದೆ.
ಖಂಡಿತ ಪವಾಡ ಇದೆ, ದೇವರ ದರ್ಶನ ಇಲ್ಲದೆ ಅಂತ ಇರಲ್ಲ.
ನನ್ನ ಮಗನ ಮದುವೆಲಿ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, ನಾನು ಹೆಂಗೆ ಬದುಕೋದಂತೆಲ್ಲ ಗೊತ್ತಿಲ್ಲ ಅಮ್ಮ ಅಂತ ಅತ್ತೆ. ನೀನೇನು ಅಳಬೇಡ, ನವರಾತ್ರಿ ಮುಗಿಯೋತ್ತಿಗೆ ನಿನ್ನ ಮಗನ ಮದುವೆ ಆಗುತ್ತೆ ಹೋಗೋದು. ಕರೆಕ್ಟಾಗಿ 9 ದಿನ ಅವ್ರು ಹೇಳಿ 9 ದಿನದಲ್ಲಿ ನಡೀತು. ಆ ಥರ ಒಂದು ಶಕ್ತಿ ನಾನು ಎಲ್ಲೂ ಜೀವನದಲ್ಲೇ ನೋಡಿಲ್ಲ ಬಿಡಿ.
ಅನ್ಕೊಂಡಿದ್ದೆಲ್ಲ ತಕ್ಷಣಕ್ಕೆ ಆಗತ್ತೆ, ಕೆಲವ್ರಿಗೆ ಲೇಟ್ ಆಗತ್ತೆ. ಬಟ್ ಒಂದ್ ನಂಬಿಕೆ ಇಟ್ಟು ತುಂಬಾ ದುಡ್ಡು ಸಿಕ್ಬಿಡುತ್ತೆ, ತುಂಬಾ ದೊಡ್ಡ ಮನೆ ಕಟ್ತೀರಾ, ಲೈಫಲ್ಲಿ ತಕ್ಷಣಕ್ಕೆ ಸಕ್ಸಸ್ ಆಗ್ತೀರಾ ಅಂತ ಹೇಳಲ್ಲ. ಬಟ್ ಬಂತು ಅಂದ್ರೆ ಸ್ಲೋಲಿ ಲೈಫಲ್ಲಿ ಸಕ್ಸಸ್ ಕಡೆ ಅಂತೂ ಹೋಗಿ.
ಇವರು ಆಸಾಮಿನ ಅಧಿದೇವತೆ ಶ್ರೀ ಕಾಮಾಖ್ಯ ದೇವಿ ಹಾಗೂ ಕೊಳ್ಳೇಗಾಲದ ಚೌಡಿ ಪ್ರಯೋಗ ಮತ್ತು ಕೇರಳದ ವಿಶಿಷ್ಟ ಅನುಷ್ಠಾನ ಪೂಜೆಗಳಿಂದ ತಮ್ಮಲ್ಲಿ ಉಲ್ಬಣಿಸುವ ಸಕಲ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಮಾರ್ಗದರ್ಶನ ತಿಳಿಸಿಕೊಡುತ್ತಾರೆ. ನಿಮ್ಮ ಧ್ವನಿಯ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಅರಿತುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಆರೋಗ್ಯ, ಸಂತಾನ, ಸಾಲಬಾಧೆ, ವಿವಾಹ, ಉದ್ಯೋಗದಲ್ಲಿ ತೊಂದರೆ, ಸತಿಪತಿ ಕಲಹ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ದೃಷ್ಟಿದೋಷ, ಮನೆಯಲ್ಲಿ ದಟ್ಟ ದರಿದ್ರತನ ದೋಷ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ವ್ಯಾಪಾರದಲ್ಲಿ ತೊಂದರೆ, ಕುಟುಂಬ ಕಷ್ಟ, ಹಣಕಾಸಿನಲ್ಲಿ ಅಡಚಣೆ, ಪ್ರೇಮ ವೈಫಲ್ಯ ಹಾಗೂ ಸ್ತ್ರೀ ಪುರುಷ ವಶೀಕರಣದಂತಹ ಸಮಸ್ಯೆಗಳಿಗೆ, ಇನ್ನೂ ಅನೇಕ ಗುಪ್ತ ಸಮಸ್ಯೆಗಳಿಗೆ ತಾಂಬೂಲ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಕಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಕೇವಲ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ಪಡೆದುಕೊಳ್ಳಿ.